ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳನ್ನು ಬೀದರ ಜಿಲ್ಲೆಯಲ್ಲಿ ಪರಿಣಾಮಕಾರಿಯಾಗಿ ಅನುಷ್ಠಾನಕ್ಕೆ ತರಬೇಕು ಮತ್ತು ಇದರ ಲಾಭ ಎಲ್ಲಾ ಬಡ ಜನರಿಗೆ ಸಿಗಬೇಕು ಎಂದು ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಬಿ. ಖಂಡ್ರೆ ಅವರು ಮಾತನಾಡಿ ತಿಳಿಸಿದರು. ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಮೊದಲ ಸಭೆ ನಡೆಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆ ಪ್ರಾಧಿಕಾರದ ಸದಸ್ಯರು ಕಾಲ ಕಾಲಕ್ಕೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಸಭೆ ನಡೆಸಿ ಗ್ಯಾರಂಟಿ ಯೋಜನೆಗಳ ಲಾಭವನ್ನು ಎಲ್ಲರಿಗೂ ತಲುಪುವ ಹಾಗೆ ನೋಡಿಕೊಳ್ಳಬೇಕು. ಜಿಲ್ಲೆಯ ವಿವಿಧ ಗ್ರಾಮಗಳಿಗೂ ಕೂಡ ಕಾಲ ಕಾಲಕ್ಕೆ ಭೇಟಿ ನೀಡಿ ಗ್ಯಾರಂಟಿ ಯೋಜನೆಗಳನ್ನು ಎಲ್ಲ ಜನರಿಗೆ ತಲುಪಿವೆಯೇ ಎಂಬ ಮಾಹಿತಿಯನ್ನ ಪಡೆಯಬೇಕು. ಜಿಲ್ಲೆಯಲ್ಲಿ 5 ಗ್ಯಾರಂಟಿಗಳನ್ನು ಜಾರಿ ಮಾಡ್ತಾ ಇದ್ದು, ಕೆಲವು ಅರ್ಜಿಗಳು ಪೆಂಡಿಂಗ್ ಇದ್ದು ಅವುಗಳನ್ನು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಸರಿಪಡಿಸಬೇಕು ಎಂದು ತಿಳಿಸಿದರು. ಬೀದರ್ ಜಿಲ್ಲೆಯಲ್ಲಿ ಗೃಹಲಕ್ಷ್ಮಿ ಯೋಜನೆ 29,77,887 ಜನರು ಇದರ ಲಾಭ ಪಡೀತಾ ಇದ್ದಾರೆ. ಗೃಹಜ್ಯೋತಿ ಫಲಾನುಭವಿಗಳು 3,43,727 ಜನರು ಇದ್ದಾರೆ. ಶಕ್ತಿ ಯೋಜನೆಯ ಲಾಭವನ್ನ 4,20,32,916 ಜನರು ಇದರ ಲಾಭ ಪಡೀತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳು 11,55,193 ಜನರಿದ್ದಾರೆ ಹಾಗೂ ಯುವ ನಿಧಿಯ 6,808 ಫಲಾನುಭವಿಗಳು ಇದ್ದು, ಇವರೆಲ್ಲರೂ ಕೂಡ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಲಾಭವನ್ನ ಪಡೆಯುತ್ತಿದ್ದಾರೆ. ಇದರ ಹೊರತಾಗಿ ಇನ್ನೂ ಕೆಲವು ಜನರು ಸೌಲಭ್ಯಗಳನ್ನು ಪಡೆಯದೇ ಇರುವವರಿಗೆ, ಸೌಲಭ್ಯದಿಂದ ವಂಚಿತರಾಗಿ ಇರುವವರಿಗೆ ಈ ಸೌಲಭ್ಯವನ್ನು ಪಡೆಯುವಂತೆ ನೋಡಿಕೊಳ್ಳಬೇಕು ಎಂದು ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರಿಗೆ ತಿಳಿ ಹೇಳಿದರು. ಗೃಹ ಜ್ಯೋತಿ ಯೋಜನೆ ಅಡಿ ಕೆಲವು ನಿರ್ಗತಿಕ ಜನರಿಗೆ ಅರ್ಜಿಗಳನ್ನು ಹಾಕಲು ಬರುವುದಿಲ್ಲ. ಅಂತವರಿಗೆ ವಿದ್ಯುತ್ ಸಂಪರ್ಕ ಕೊಡುವ ಕೆಲಸ ಆಗಬೇಕು ಮತ್ತು ಯುವ ನಿಧಿ ಯೋಜನೆಗೆ ಹೆಚ್ಚಿನ ಪ್ರಚಾರ ನೀಡಬೇಕು. ಅನ್ನ ಭಾಗ್ಯ ಯೋಜನೆಯ ಸಮೀಕ್ಷೆಯನ್ನು ಮಾಡಿ ಅದರಲ್ಲಿ ಬೋಗಸ್ ಇರುವವರಿಗೆ ತೆಗೆದುಹಾಕಿ ನಿಜವಾದ ಫಲಾನುಭವಿಗಳಿಗೆ ಇದರ ಲಾಭ ಸಿಗುವಂತೆ ಸಂಬಂಧಿಸಿದ ಅಧಿಕಾರಿಗಳು ನೋಡಿಕೊಳ್ಳಬೇಕು ಎಂದು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಬೀದರ್ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆಗಳನ್ನು ಜಿಲ್ಲೆಯಲ್ಲಿ ಅನುಷ್ಠಾನ ಮಾಡಲು ನಮಗೆ ಜವಾಬ್ದಾರಿ ನೀಡಿದ್ದು, ಅವುಗಳನ್ನು ಎಲ್ಲಾ ಜನರಿಗೆ ತಲುಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತದೆ. ಈ ಸಮಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಆಗಾಗ ಸಭೆ ನಡೆಸಿ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸುವ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು. ಸಭೆಯಲ್ಲಿ ಪೌರಾಡಳಿತ ಹಾಗೂ ಹಜ್ ಸಚಿವರಾದ ರಹೀಂ ಖಾನ್, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್, ಬೀದರ್ ಜಿಲ್ಲಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ವಾನತಿ ಎಂ, ಅಪರ ಜಿಲ್ಲಾಧಿಕಾರಿ ಶಿವಕುಮಾರ ಶೀಲವಂತ್, ಆಹಾರ ಮತ್ತು ನಾಗರಿಕರ ಸರಬರಾಜು ಇಲಾಖೆ ಉಪನಿರ್ದೇಶಕಿ ಸುರೇಖಾ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರಾದ ಪ್ರಭಾಕರ ಸೇರಿದಂತೆ ವಿವಿಧ ಇಲಾಖೆಗಳ ಗ್ಯಾರಂಟಿ ಯೋಜನೆಗಳ ಅಧಿಕಾರಿಗಳು ಮತ್ತು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಾಧಿಕಾರದ ಸದಸ್ಯರು ಸೇರಿದಂತೆ ಇತರರು ಇದ್ದರು.
ಈ ಯೋಜನೆಯಲ್ಲಿ ನಾವು ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಏನೊಂದು ವಾಗ್ದಾನ ಮಾಡಿದ್ದೇವೆ, ಆ ವಾಗ್ದಾನದ ಪ್ರಕಾರ 5 ಗ್ಯಾರಂಟಿಗಳನ್ನು ನಾವು ಈಗಾಗಲೇ ಅನುಷ್ಠಾನ ಮಾಡಿದ್ದೇವೆ. ನಮ್ಮ ಲಕ್ಷ್ಮಿ ಯೋಜನೆ ಈ ರಾಜ್ಯದಲ್ಲಿರುವಂಥ ಇಡೀ ರಾಜ್ಯದಲ್ಲಿ ಸುಮಾರು 1,25,00,000 ಪರಿವಾರದ ಒಂದೊಂದು ಮಹಿಳಾ ಮುಖ್ಯಸ್ಥರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಅವರ ಆರ್ಥಿಕ ಅಭಿವೃದ್ಧಿಗಾಗಿ ನೇರವಾಗಿ ಅವರ ಖಾತೆಯಲ್ಲಿ ಜಮಾ ಮಾಡುವಂಥ ಕೆಲಸ ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಬೀದರ್ ಜಿಲ್ಲೆಯಲ್ಲಿ ಸುಮಾರು 2,97,700, ಸುಮಾರು 3 ಲಕ್ಷ ಅಂತ ಹಿಡಿಬೋದು. 3 ಲಕ್ಷ ಜನ ಮಹಿಳೆಯರಿಗೆ ನಾವು ಫಲಾನುಭವಿಗಳಿಗೆ 2,000 ರೂಪಾಯಿ ಪ್ರತಿ ತಿಂಗಳು ಅವ್ರ ಖಾತೆಯಲ್ಲಿ ಜಮಾ ಮಾಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಸುಮಾರು 3,43,727 ಜನರಿಗೆ ಇದರ ಸೌಲಭ್ಯ ಸಿಗ್ತಾ ಇದೆ. ಶಕ್ತಿ ಯೋಜನೆ ಅಡಿಯಲ್ಲಿ ಇಲ್ಲಿಯವರೆಗೆ ಬೀದರ್ ಜಿಲ್ಲೆಯಲ್ಲಿ 4,20,32,916 ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ 11,55,193 ಜನರಿಗೆ ಇದರ ಲಾಭ ದೊರಕಿದೆ. ಯುವ ನಿಧಿ ಕಾರ್ಯಕ್ರಮದಲ್ಲಿ 6,808, ಅಂದರೆ ಹಾಗೆ ನೋಡಿದರೆ ನಮ್ಮ ಜಿಲ್ಲೆಯಲ್ಲಿ ಶಕ್ತಿ ಯೋಜನೆ ಸೇರಿಸಿಕೊಂಡ್ರೆ 4,65,16,531 ಜನ ಇವತ್ತು ಈ ಒಂದು ಸೌಲಭ್ಯಗಳು ಗ್ಯಾರಂಟಿಯಿಂದ ಅವರಿಗೆ ಎಲ್ಲ ರೀತಿಯ ಸೌಲಭ್ಯ ದೊರಕಿದೆ. ಇಲ್ಲಿವರೆಗೆ ಸುಮಾರು 1,007 ಕೋಟಿ ರೂಪಾಯಿ ನಾವು ಗ್ಯಾರಂಟಿ ಯೋಜನೆಗಾಗಿ ನಮ್ಮ ಜಿಲ್ಲೆ ಒಂದರಲ್ಲೇ ಫಲಾನುಭವಿಗಳಿಗೆ ನೇರ ವರ್ಗಾವಣೆ ಮುಖಾಂತರ ಅವರ ಖಾತೆಯಲ್ಲಿ ಜಮಾ ಮಾಡಿದೆ. ಬಹಳ ದೊಡ್ಡ ಮಟ್ಟದ ಇದರ ಸಾಧನೆ ಆಗಿದೆ. ಯೋಜನೆಗಳೇನಿದೆ, 5 ಗ್ಯಾರಂಟಿಗಳು ಸಮರ್ಪಕವಾಗಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಎಲ್ಲರಿಗೆ ತಲುಪಬೇಕು ಅಂತೇಳಿ ಹೇಳಿ ತೀರ್ಮಾನವನ್ನು ಮಾಡಿ ಪಕ್ಷದಲ್ಲಿ ಈಗ ಸರ್ಕಾರದ ವತಿಯಿಂದ ಒಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಕುರಿತು ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಒಂದು ಸಮಿತಿಯನ್ನು ನಾವು ರಚನೆ ಮಾಡಿದ್ದೇವೆ. ಈ ಸಮಿತಿಯಲ್ಲಿ ಬೀದರ್ ಜಿಲ್ಲೆಗೆ ವಿಶೇಷವಾಗಿ ನಮ್ಮ ಆತ್ಮೀಯರಾದಂಥ ಅಮೃತರಾವ್ ಚಿನ್ಕೋಡ್ ಅವರಿಗೆ ಅಧ್ಯಕ್ಷರನ್ನಾಗಿ ನಾಮನಿರ್ದೇಶನ ಮಾಡಿದ್ದೇವೆ. ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷರಾಗಿ ಪೂಜಾ ಜಾರ್ಜ್ ಅವರಿಗೆ ಮತ್ತು ಮೊಹಮ್ಮದ್ ಖಾನ್ ದುರಾನಿ ಅವರಿಗೆ, ಉದಯ್ ಕುಮಾರ್ ವಾರದ್, ಲತಾ ಹರ್ಕುಡೆ, ಮಾರುತಿ ಬಂಗಾರೆ, ಇವರೆಲ್ಲರೂ ಐದು ಜನ ಉಪಾಧ್ಯಕ್ಷರಿದ್ದಾರೆ. ಸದಸ್ಯರಾಗಿ ಹನುಮಂತರಾವ್ ಚವ್ಹಾಣ್, ಅಹಮದ್ ಮೈನುದ್ದೀನ್, ಶ್ರೀನಿವಾಸ್ ಮೇತ್ರೆ, ಅಮರ್, ರಾಜ್ಕುಮಾರ್ ಪಾಟೀಲ್, ಮೊಹಮ್ಮದ್ ರಿಯಾಜ್, ಬಸವರಾಜ್ ಭುಯ್ಯಾ, ಜಿತೇಂದ್ರ ಕಾಂಬ್ಳೆ, ರಾಜ್ಕುಮಾರ್ ಮಡಿಕೆ, ಸಂಗ್ರಾಮಪ್ಪ, ಅಬ್ದುಲ್ ಸಾಜಿದ್ ಪಾಷಾ, ಚನ್ನಪ್ಪ ಉಪ್ಪೆ, ಆನಂದ್ ಚವ್ಹಾಣ್, ರಾಮಣ್ಣ ಒಡೆಯರ್, ಮಹೇಶ್ ಪಾಟೀಲ್ ಮತ್ತು ಬೀದರ್ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಸದಸ್ಯ ಕಾರ್ಯದರ್ಶಿಯಾಗಿ ಈ ಒಂದು ಸಮಿತಿಯ ಒಂದು ಸಂಚಾಲನೆ, ಅಂದರೆ ಸದಸ್ಯರಾಗಿ ಸಮಿತಿ ಕರೆಯುವಂಥದ್ದು ಮತ್ತು ನೀವೇನು ತೀರ್ಮಾನ ಮಾಡ್ತೀರಿ ಅದನ್ನು ಅನುಷ್ಠಾನ ಮಾಡುವಂಥ ಜವಾಬ್ದಾರಿ ಅಪರ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇವೆ. ನಿಮ್ಮ ಭತ್ಯೆಗಳು ಇತರ ಏನು ವಿಷಯಗಳಿದ್ದಾವೆ ಅದ್ರ ಬಗ್ಗೆನೂ ಸರ್ಕಾರ ಇನ್ನೂ ವಿಸ್ತೃತವಾದಂಥ ಒಂದು ಸುತ್ತೋಲೆ ಬಂದಿದೆಯಾ ಜಿಲ್ಲಾಧಿಕಾರಿ?
ಇಲ್ಲ ಸರ್.
ಅದೊಂದು ಸರ್ಕಾರದಿಂದ ಸುತ್ತೋಲೆ ಬರ್ತದೆ. ಈ ಕಾಲಕ್ಕೆ ಸಮಿತಿಯಲ್ಲಿ ಒಂದು ಸಭೆಯನ್ನು ಮಾಡಿ ಹಳ್ಳಿಗಳಿಗೆ, ಎಲ್ಲ ಗ್ರಾಮಗಳಿಗೆ ಭೇಟಿ ಕೊಟ್ಟು ಇವತ್ತು ತಾಲೂಕು ಮಟ್ಟದಲ್ಲಿನೂ ಇದರ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಸುಮಾರು 6-7 ತಾಲೂಕದಲ್ಲಾಗಿದೆ, ಚಿಟಗುಪ್ಪ ಒಂದು ಆಗಬೇಕಾಗಿದೆ, ಅದನ್ನು ಮಾಡ್ತೇವೆ.
Yes.
ಹೀಗಾಗಿ ರಾಜ್ಯ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಂದರೆ ಕೆಲವೊಂದು ಮಾರ್ಗಸೂಚಿಗಳಿದ್ದಾವೆ. ಈ ತಾಲೂಕು ಮಟ್ಟದಲ್ಲಿ ಇವರವರು ಅಲ್ಲ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಈ ಸಮಿತಿಯ ಒಂದು ಕಾರ್ಯನಿರ್ವಹಣೆಗೆ ಜಾಗದ ವ್ಯವಸ್ಥೆ ಮಾಡ್ತಾರೆ.
Yes sir.
ಮತ್ತು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಸೇರಿಕೊಂಡು ನಿಮ್ಮ ಸಮಿತಿಯ ಏನು ಒಂದು ಸಭೆ ನಡೆಸಬೇಕಾಗಿದೆ ಅದ್ರ ಬಗ್ಗೆ, ಕಚೇರಿ ಬಗ್ಗೆ ಅವರು ಒಂದು ಜಾಗ ಇವತ್ತು ನಿಮಗೆ ನಿಗದಿ ಮಾಡಿ ಕೊಡ್ತಾರೆ. ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಪರವಾಗಿ ಇವತ್ತು ಅಮೃತ್ ಚಿಮಕೋಡ್ರವರ ಹುಟ್ಟುಹಬ್ಬನೂ ಇದೆ. ಹೀಗಾಗಿ ನನ್ನ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಮತ್ತು ಎಲ್ರಿಗೆ ಅಂತ ತಿಳಿಯಿರಿ, ನನಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಸಭೆ ಇದೆ 2 ಗಂಟೆಗೆ ಕಲಬುರಗಿಯಲ್ಲಿ. ಇಲ್ಲಿ ಪ್ರಗತಿ ಪರಿಶೀಲನೆ ಮಾಡಿ ಹೋಗಬೇಕಾಗಿದೆ. 10 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಬರೋದು ಇವತ್ತು ದಿನನಿತ್ಯ ನಮ್ಮ ಸಮಸ್ಯೆನೇ ಇದೆ. ಮನೆ ಹೊರಗಡೆ ಬಂದರೆ ಸುಮಾರು 200-300 ಜನ ಇರ್ತಾರೆ. ಎಲ್ಲರಿಗೆ ಭೇಟಿ ಮಾಡಿ ಬರಬೇಕು ಅಂತ ಹೇಳಿದರೆ 1.5 ತಾಸು ಹಿಡಿತದೆ. 9:30 ಹೊರಗಡೆ ಬಂದರೆ ನಾವು ಇಲ್ಲಿಗೆ ಅಲ್ಲಿಂದ ಬಿಡಲಿಕ್ಕೆ ಸುಮಾರು 1 ತಾಸು ವಿಳಂಬ ಆಗಿದೆ. ಎಲ್ಲರ ಕಡೆಯಿಂದ ಮಾನ್ಯ ಅಮೃತ್ ಚಿಮಕೋಡ್ರವರಿಗೆ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ, ನಮ್ಮ ಸಮಿತಿಯ ಅಧ್ಯಕ್ಷರಾಗಿದ್ದಕ್ಕಾಗಿ ಮತ್ತು ಇವತ್ತವರ ಹುಟ್ಟುಹಬ್ಬದ ನಿಮಿತ್ತ ಅವರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಶುಭಾಶಯಗಳು. ಈ ಸಮಿತಿಗೆ ನಾಮನಿರ್ದೇಶನಗೊಂಡಿರುವ ಎಲ್ಲ ಉಪಾಧ್ಯಕ್ಷರಿಗೆ ಮತ್ತೆಲ್ಲ ಸದಸ್ಯರುಗಳಿಗೂ ನನ್ನ ಪರವಾಗಿ, ಎಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ.
ಇವತ್ತು ಗ್ಯಾರಂಟಿ ಸಮಿತಿಯ ಸಭೆಗೆ ಚಾಲನೆ ಕೊಡಲಿಕ್ಕೆ ನಾನು ಮತ್ತು ರಹೀಂ ಖಾನ್ ಅವರು ಬಂದಿದ್ದೇವೆ. ಈ ಸಮಿತಿಯ ಉದ್ದೇಶಗಳ ಬಗ್ಗೆ ಈಗಾಗಲೇ ನಿಮ್ಮೆಲ್ಲರಿಗೆ ಮಾಹಿತಿ ಇದೆ. ನಮ್ಮ ಜಿಲ್ಲೆಯಲ್ಲಿ ಈ 5 ಗ್ಯಾರಂಟಿಗಳನ್ನು ಏನು ಅನುಷ್ಠಾನ ಮಾಡ್ತಾ ಇದ್ದೇವೆ, ತಾವೆಲ್ಲರೂ ಸೇರಿ ಎಲ್ಲೆಲ್ಲಿ ಇನ್ನೂ ಕೆಲವೊಂದು ಅರ್ಜಿಗಳು ಪೆಂಡಿಂಗ್ ಇದೆ ಅಂತ ನನಗೆ ಅನಿಸ್ತದೆ. 5 ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇಲ್ಲಿ ಉಪಸ್ಥಿತರಿದ್ದಾರೆ. ಎಷ್ಟು ಅರ್ಜಿಗಳು ಈಗ ನೀವು ಅನುಮೋದನೆ ಆಗಿದ್ದಾವೆ, ಅವರಿಗೆ ನೇರ ವರ್ಗಾವಣೆ ಮುಖಾಂತರ ಹಣ ಅವರ ಖಾತೆಯಲ್ಲಿ ಇವತ್ತು ಹೋಗ್ತಾ ಇದೆ, ಮತ್ತು ಎಷ್ಟು ಇನ್ನೂ ಪೆಂಡಿಂಗ್ ಇದೆ, ಪೆಂಡಿಂಗ್ ಇದ್ದಂಥದ್ರಲ್ಲಿ ಏನು ಕಾರಣ ಇದೆ, ಮತ್ತು ಅದನ್ನು ಕಾರ್ಯಗತ ಮಾಡಲಿಕ್ಕೆ, ಅದನ್ನು ಆ ಫಲಾನುಭವಿಗಳಿಗೆ ತಲುಪಿಸಲಿಕ್ಕೆ ಏನು ವ್ಯವಸ್ಥೆ ಮಾಡಿದ್ದೀರಿ, ಅದರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಇದನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ತಮ್ಮೆಲ್ಲರಿಗೆ ನಾನು ತಿಳಿಸುತ್ತಾ, ಈಗ ನಮ್ಮ ಅಧ್ಯಕ್ಷರು ಒಂದೆರಡು ಮಾತನಾಡ್ತಾರೆ. ಅದಾದಮೇಲೆ ನಿಮ್ಮ ಮುಂದಿನ ಸಭೆ ಮತ್ತೆ ಒಂದು ದಿನಾಂಕ ನಿಗದಿ ಮಾಡಿ ಅಪರ ಜಿಲ್ಲಾಧಿಕಾರಿಗಳಿಗೂ ಅವರು ನಿಮಗೆ ಒಂದು ಜಾಗ ಎಲ್ಲಿ ಸಭೆ ಮಾಡುವಂಥದ್ರ ಬಗ್ಗೆ ಅಥವಾ ಕಚೇರಿ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಅದಾದಮೇಲೆ ನಿಮ್ಮ ಸಭೆಗಳನ್ನು ನೀವು ನಿಯಮಿತವಾಗಿ ಜರುಗಿಸ್ಬೋದು.
ಸರ್ಕಾರ ಗ್ಯಾರಂಟಿ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಒಂದು ವರ್ಷ ಆಗ್ತಾ ಇದೆ. ಆದರೆ ಆಯಾ ಜಿಲ್ಲೆಗಳಲ್ಲಿ, ಆಯಾ ತಾಲೂಕುಗಳಲ್ಲಿ ಕೆಲವೊಂದು ಕಾರಣದಿಂದ ಸ್ವಲ್ಪ ವ್ಯತ್ಯಾಸ ಆಗಿದ್ದಕ್ಕೆ ಅದಕ್ಕೆ ಸರಿಪಡಿಸ್ಬೇಕಂತ ಹೇಳಿ ಸಮಿತಿಗಳು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮಾಡಿರ್ತಕ್ಕಂಥದ್ದು. ಅದು ನಮ್ಗೆ ಖರೆ ಖರೆ ಸತ್ಯ ಹೇಳ್ಬೇಕಂದ್ರೆ ನಮಗೆ ಕೊರೋನಾ ಈಶ್ವರ ಸ್ವಾಮಿ ಯಾವಾಗ ಕಳ್ಸಿರೋ, ಏನು ಕಳ್ಸಿರೋ, ಅದು ಆರ್ಡರ್ ತಂದಿದ ಮೇಲೆ ಖೂನಾಗ್ಲತ್ತದ, ಅರ್ಜಿ ಹಾಕಿದ್ದಿಲ್ಲ. ಆದರೆ ಇದು ಭಾವನಾ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಬಳಗಕ್ಕೆ ಬಡವರಿದ್ದವರಿಗೆ ಶಕ್ತಿ ಕೊಡಬೇಕು ಅಂತ ದಾಸೋಹ ಸಿಸ್ಟಮ್ ಅಣ್ಣ ಬಸವಣ್ಣ ನಾಡಿನಲ್ಲಿ ಆ ನಿಟ್ಟಿನಲ್ಲಿ ಒಂದು ಜವಾಬ್ದಾರಿ ಇದು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ನನಗೆ ಜಿಲ್ಲಾಧ್ಯಕ್ಷ ಮಾಡಿರ್ತಕ್ಕಂಥದ್ದು 100ಕ್ಕೂ 100 ನಮ್ಮ ಈ ಸಚಿವ ದ್ವಯರು ಈಶ್ವರ್ ಖಂಡ್ರೆ ಸಾಹೇಬರು, ರಹೀಂ ಖಾನ್ ಸಾಹೇಬರು ಈ ಕೆಲಸ ಕೊಟ್ಟಿದ್ದಾರೆ. ಕೆಲಸ ಮುಂದುವರ್ಸ್ಕೊಂಡು ಹೋಗ್ರಿ ಅನ್ನೋದಕ್ಕೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಕೊಟ್ಟಿದ್ದು ಕೆಟ್ಟಿತ್ತೆನಬೇಡ ಮುಂದೆ ಕಟ್ಟಿಯದು ಬುತ್ತಿ ಸರ್ವಜ್ಞ ಅನ್ನೋದಕ್ಕೆ ತಾಯಿ ತಂದೆ ಯುವನಿಧಿ ಬಡವರಿಗೆ ಸಣ್ಣವರಿಗೆ ಗೃಹಲಕ್ಷ್ಮಿ ಬಸ್ಸಿಗೆ ಹೋಗೋರಿಗೆ ಅನುಕೂಲ ಮಾಡ್ಲಿಕ್ಕೆ ಪ್ರಯತ್ನ ಮಾಡು ಅಂತ ಹೇಳಿರ್ತಕ್ಕಂಥ ಕಾಯಕ ಕೊಟ್ಟಿದ್ದಾರೆ. ಈ ಕಾಯಕ ನಾನು ನಮ್ಮ ಈ ಬೀದರ್ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, SP ಸಾಹೇಬ್ರ ನೇತೃತ್ವದಲ್ಲಿ, CEO ಅವ್ರ ನೇತೃತ್ವದಲ್ಲಿ, ನಮ್ಮ ಅರಣ್ಯ ಇಲಾಖೆ ಇರ್ಬೋದು, ಜೊತೆಗೆ ನಮ್ಮ ಅಡಿಷನಲ್ DC ಸಾಹೇಬರಾಗಿರ್ತಕ್ಕಂಥ ಶಿರ್ವಂತ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಜಿಲ್ಲೆಗೆ ಅನುಕೂಲ ಆಗಲಿಕ್ಕೆ ಮಾಡ್ತಕ್ಕಂಥ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತೀವಿ ಅನ್ನತಕ್ಕಂಥ ಒಂದು ಈ ಸಂದರ್ಭದಲ್ಲಿ ಮಾತು ಹೇಳಿ ಎಲ್ಲರಿಗೆ ಅಭಿನಂದನೆಗಳು ತಿಳಿಸ್ತಾ, ಸರ್ ಈಗ ತಾವು ಇನ್ನ ಭಾಳ ನಮ್ಮ ಕಲ್ಯಾಣ ಕರ್ನಾಟಕದ ಭಾಳ ಲಾಭ ಸಲ್ಯಕ್ಕೆ ಹೋಗ್ತಾ ಇದ್ದೀರಿ, ನಾವು ಜಾಸ್ತಿ ಟೈಮ್ ತಗೊಳ್ಬಾರ್ದು. ಅದಕ್ಕಾಗಿ ನಮ್ಮ ಸಮಿತಿ ಸಹೋದರಿಯರಿಗೂ ಸದಸ್ಯರಿಗೂ ಆಮೇಲೆ ನಾವು ಕುಂತು ಒಂದು ಮೀಟಿಂಗ್ ಮಾಡ್ತೀವಿ. ಒಂದು ಪ್ಲೇಸು ಜಿಲ್ಲಾಧಿಕಾರಿಗಳು ಸಾಹೇಬರು ಎಲ್ಲಿ ಆ ಒಂದು ಜಾಗ ಮಾಡಿಕೊಡ್ತಾರೋ ಶಾಶ್ವತವಾಗಿ ಬರ್ತಕ್ಕಂಥ ಫಲಾನುಭವಿಗಳು ಬಂದವ್ರ ವಿಷಯ ತಿಳಿಸ್ಲಿಕ್ಕೆ ಆ ಒಂದು ವ್ಯವಸ್ಥೆ ಮಾಡ್ತಕ್ಕಂಥ ಜಾಗ ಆಗಿರ್ತದೆ. ಯಾವಾಗ ಆಗ್ತದೆ ನೋಡ್ಕೊಳ್ಳೋಣ. ಅದಕ್ಕಾಗಿ ಸಾಹೇಬರು ವಾಪಸ್ ಬಂದಮೇಲೆ ಆ ಸ್ಥಾನ ಆಗಿದ್ಮೇಲೆ ರಾತ್ರಿ ಹಗಲು ನಾವು ಪ್ರಯತ್ನ ಮಾಡಿ ಬೀದರ್ ಜಿಲ್ಲೆ ಪ್ರಯತ್ನ ಮಾಡರಿ. ಬೀದರ್ ಜಿಲ್ಲೆ ಕರ್ನಾಟಕದ ನಕಾಶೆಯಲ್ಲಿ ಮ್ಯಾಲದ ಮತ್ತು ಔರಾದನು ಎಲ್ಲಕ್ಕಿಂತ ಟಾಪ್ ಅದ. ನೋಡೋಣ, ಚಾಮರಾಜನಗರಕ್ಕಿಂತ ಜಾಸ್ತಿ ಸವಲತ್ತು ಈ ಭಾಗದಾಗ ಬೀದರ್ ಜಿಲ್ಲೆಯ ಕಿರೀಟದಾಗ ಕೊಡ್ತಕ್ಕಂಥ ಪ್ರಯತ್ನ ಮಾಡರಿ. ಎಲ್ಲರ ಸಹಕಾರ ಇರಲಿ ಅಂತ ಮತ್ತೊಂದು ಸಲ ತಮ್ಮೆಲ್ಲರಿಗೆ ಅನಂತ ಅನಂತ ಅಭಿನಂದನೆಗಳು ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಭಾರತ, ಜೈ ಕರ್ನಾಟಕ. ಗ್ಯಾರಂಟಿ ಯೋಜನೆಗಳಿಗೆ ಸಫಲವಾಗಲಿ, ಜಯವಾಗಲಿ. ನಮಸ್ಕಾರ.
ಸಭೆಯನ್ನು ಜರುಗಿಸುವ ಬಗ್ಗೆ ಮತ್ತು ಮುಂದಿನ ಏನೊಂದು ಕಾರ್ಯಯೋಜನೆ ಇದೆ ಅನುಷ್ಠಾನ ಮಾಡೋದ್ರ ಬಗ್ಗೆ ಇವತ್ತು ನಿಮಗೆ ತಿಳಿಸಬೇಕು ಅಂತೇಳಿ ಸಭೆ ಕರೆಯಲಾಗಿದೆ. ಇದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಮುಂದೆ ನಿಮಗೆ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಅಧ್ಯಕ್ಷರು ಎಲ್ಲಿ ಸಭೆ ಮತ್ತು ಸಮಯ ನಿಗದಿ ಮಾಡ್ತಾರೆ, ಅವತ್ತು 5 ಗ್ಯಾರಂಟಿಗಳು ಅನುಷ್ಠಾನ ಮಾಡುವಂಥ ಏನು ಸಂಬಂಧ ಸಭೆಯನ್ನು ಮಾಡಿ ಈಗಾಗಲೇ ಲಕ್ಷಾಂತರ ಜನ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮ ಇದೆ. 11 ಲಕ್ಷ ಜನ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ 11,55,193 ಜನ ಇದರ ಫಲಾನುಭವಿಗಳಾಗಿದ್ದಾರೆ. ಇದರಲ್ಲಿ ಯಾರಾದರೂ ಬಿಟ್ಟು ಹೋದರೆ, ಬಿಟ್ಟು ಹೋಗಿದ್ದಂಥವ್ರು ಇದ್ದಾರೆ. ಇನ್ನೂ ಸುಮಾರು ಜನರಿಗೆ ಇವತ್ತು ಏನು ಪಡಿತರ ಚೀಟಿ ಪೆಂಡಿಂಗ್ ಇದೆ, ಅರ್ಜಿ ಇತ್ಯರ್ಥ ಮಾಡಬೇಕಾಗಿದೆ. ಸರ್ಕಾರದ ಮಟ್ಟದಲ್ಲಿ, ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿದೆ. ಅಂಥವ್ರಿಗೆ ಯಾರ್ಯಾರು ಇವತ್ತು ಸಮೀಕ್ಷೆ ಮಾಡಿ ಬಡತನಕ್ಕಿಂತ ಕೆಳಗಡೆ ಇದ್ದಂಥವ್ರಿಗೆ ಪಡಿತರ ಚೀಟಿ ಕೊಡುವಂಥ ಒಂದು ಕಾರ್ಯಕ್ರಮನ ಆದಷ್ಟು ಬೇಗ ನಾವು ಸರ್ಕಾರದ ವತಿಯಿಂದ ಮಾಡ್ತೇವೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿಯೂ ಸುಮಾರು 4-5 ಸಾವಿರ ಅರ್ಜಿಗಳು ಇನ್ನೂ ಬಾಕಿ ಇದ್ದಾವೆ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು ಅಲ್ಲ.
5,000 ಅರ್ಜಿ ನೀವು ಸಭೆ ಗಮನಕ್ಕೆ ತರಬೇಕು. ಅವರು ಸಂಪರ್ಕ ಮಾಡ್ತಾರೆ, ಅವ್ರ ಜೊತೆಯಲ್ಲಿ ಹೋಗಿ ನಿಮ್ಮ ಕೆಳ ಹಂತದ ಅಧಿಕಾರಿಗಳ ಜೊತೆಯಲ್ಲಿ ಹೋಗಿ ಮನೆ ಮನೆಗೆ ಭೇಟಿ ಕೊಟ್ಟು ಅವ್ರ ಸಮಸ್ಯೆ ಏನಿದೆ ಅಥವಾ ತಾಂತ್ರಿಕ ಏನಾದರೂ ಲೋಪದೋಷಗಳಿದ್ರೆ, ಸಮಸ್ಯೆಗಳಿದ್ರೆ ಅದನ್ನು ಬಗೆಹರಿಸಬೇಕು. ಗೃಹಜ್ಯೋತಿ ಯೋಜನೆ ಡಬಲಿ, ಇಬ್ಬರು ಡಬಲಿಗಳು ನೀವು ಕೂತ್ಕೊಂಡು ಚರ್ಚೆ ಮಾಡಿ ಯಾರು ಅರ್ಹರಿದ್ದಾರೆ ಅಂಥವ್ರಿಗೆ, ಯಾರಿಗಾದ್ರೂ ನಿರ್ಗತಿಕರಿರ್ತಾರೆ, ಅವ್ರಿಗೆ ಅರ್ಜಿ ಹಾಕ್ಲಿಕ್ಕೂ ಬರೋದಿಲ್ಲ, ಭಾಳ ಕಡು ಬಡವರು ಇರ್ತಾರೆ, ಕೆಲವೊಂದು ಕಡೆ ಅವರಿಗೆ ವಿದ್ಯುತ್ ಸಂಪರ್ಕನೇ ಇಲ್ಲ, ಅಂಥವ್ರಿಗೆ ಸಹಿತ ಆ ವಿದ್ಯುತ್ ಸಂಪರ್ಕ ಕೊಡುವಂಥ ಒಂದು ಕೆಲಸ ಮತ್ತು ಅವರಿಗೆ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ವ್ಯಾಪ್ತಿಯಲ್ಲಿ ಬರುವಂಥ ಕೆಲಸ ನೀವು ಮಾಡಬೇಕಾಗಿದೆ. ಶಕ್ತಿ ಡಿವಿಷನಲ್ ಕಂಟ್ರೋಲ್ ನಿಮ್ಮದು ಸ್ಮಾರ್ಟ್ ಕಾರ್ಡ್ ಕೊಡಬೇಕು ಅಂತ ಮಾಡಿದ್ದೇವೆ, ಆಗಿದೆಯಾ?
ಇಲ್ಲ ಸರ್, ಇದು ಪ್ರೊಸೆಸ್ನಾಗಿದೆ ಸರ್. ಡಿಸ್ಕಷನ್ ಯಾವ ಥರ ಮಾಡಬೇಕು,
ಪ್ರೊಸೆಸ್ ಇದೆ. ಯಾವಾಗ ಕೊಡ್ಬೋದು ಸ್ಮಾರ್ಟ್ ಕಾರ್ಡ್ ನಾವು?
ಈಗ ನಾಳೆ ಮೀಟಿಂಗ್ ಇದೆ ಸರ್. ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತದೆ.
ಆಯಿತು, ಮಾಡಿ. ಇದ್ರ ಬಗ್ಗೆ ವ್ಯಾಪಕವಾದಂಥ ಒಂದು ಪ್ರಚಾರನೂ ಮಾಡಿ, ಅದರಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತೊಂದರೆ ಆಗಬಾರ್ದು, ಪರ್ಯಾಯ ಸಾರಿಗೆ ವ್ಯವಸ್ಥೆಯನ್ನು ಮಾಡಬೇಕು, ಅದೊಂದು ಮಾಡಿ. ಮತ್ತು ಪ್ರಚಾರ ಮಾಡುವಂಥದ್ದು ಭಾಳ ಅವಶ್ಯಕತೆ ಇದೆ. ಭಾಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರ್ಯಾರು ಪದವಿ ಮಾಡಿದ್ದಾರೆ ಅಥವಾ ಡಿಪ್ಲೊಮಾ ಮಾಡಿದ್ದಾರೆ, ಪದವಿ ಮಾಡಿದವರಿಗೆ 3,000 ರೂಪಾಯಿ ಅವ್ರ ಖಾತೆಯಲ್ಲಿ ಜಮಾ ಮಾಡುವಂಥದ್ದು, ಮತ್ತು ಡಿಪ್ಲೊಮಾ ಮಾಡಿದವರಿಗೆ 1,500 ರೂಪಾಯಿ ಅವ್ರ ಖಾತೆಯಲ್ಲಿ. ಯಾರು ಅಧಿಕಾರಿಗಳು ಇದು ಅನುಷ್ಠಾನ ಮಾಡುವಂಥವ್ರು?
ಸರ್, ಅದು ಪ್ರೋಟಾಲ್ ತಗೋತಾ ಇಲ್ಲ ಸರ್. ಅದು ಆನ್ಲೈನ್ ತಗೋತಾ ಇಲ್ಲ ಸರ್. ಇವನ್ ಇದು
ಯಾಕಪ್ಪ, ಯಾರು?
ಸರ್, ಅದು ಮ್ಯಾನ್ಯುವಲ್ ವೆರಿಫಿಕೇಷನಿಗೆ ಒಂದು ಪೋರ್ಟಲ್ ಮಾಡಿದ್ದೀವಿ ಸರ್.
ಹಾಂ,
ಯಾರು ಆನ್ಲೈನ್ ಪ್ರಾಬ್ಲಮ್ ಇದೆ, ಅದು ಮ್ಯಾನ್ಯುವಲ್.
ಅಲ್ಲ, ಈಗ ನಮ್ಮ ಸದಸ್ಯರು ಆನ್ಲೈನ್ ತಗೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
6 ತಿಂಗಳು ಹಿಡಿದು ತಗೋತಾ ಇಲ್ಲ ಸರ್ ಅದು.
ಆನ್ಲೈನ್ ಯಾಕೆ ತಗೊಳ್ತಾ ಇಲ್ಲ ಅನ್ನುವಂಥದ್ದು ನೀವು ಪರಿಶೀಲನೆ ಮಾಡಿ, ಸಮಸ್ಯೆ ತಾಂತ್ರಿಕ ಸಮಸ್ಯೆಗಳೇನಾದರೂ ಇದ್ರೆ ಅದನ್ನು ಬಗೆಹರಿಸಬೇಕು.
ಹೋಗಿ ಮಾಡ್ತೀವಿ.
ಅರ್ಥ ಆಯ್ತಾ?
ಸರ್, ಸಾರ್ವಜನಿಕರಿಗೆ.
ಯುವನಿಧಿ
ಅಲ್ಲೇ ಒಬ್ರಿಗೆ ಯಾರಿಗಾದ್ರೂ ಒಂದು ವಾರದಾಗ ಒಂದ್ 2 ದಿವಸ ಚಾರ್ಜ್ ಕೊಟ್ಟು ಮಾಡ್ಬೋದಲ್ಲ ಸರ್.
DC ಅವರ ತಾಲೂಕು ಮಟ್ಟದಲ್ಲಿ ಯಾರಿಗಾರ ಒಬ್ಬರಿಗೆ ಆ ಇಲಾಖೆಯವರು ಇಲ್ಲದೆ ಇದ್ರೂ ಪರವಾಗಿಲ್ಲ, ಬೇರೆ ಇಲಾಖೆಯವರು ಒಬ್ಬರಿಗೆ ನೋಡಿಸ್ಬೇಕು ಮತ್ತೆ ಎಲ್ಲ ತಾಲೂಕುಗಳಿಗೆ ಭೇಟಿ ಕೊಡಬೇಕು. ಅರ್ಥ ಆಯ್ತಾ? ಹೇಳ್ರಿ, ನೀವು ಹೇಳ್ರಿ ಅಧ್ಯಕ್ಷ.
ನಮ್ಮ ಅವರ ತಾಲೂಕದಾಗ ಇದು ಯೋಜನೆ ಆಗಿಲ್ಲ ಕರೆಕ್ಟಾಗಿ. ಅದಕ್ಕೆ ಕೇಳಿದ್ರೆ ತಾಂತ್ರಿಕ ದೋಷನೇ ತೋರಿಸುತ್ತಾರೆ.
ನೀವು ಎಲ್ಲಾ ತಾಲೂಕುಗಳಿಗೆ ಭೇಟಿ ಕೊಡಿ, ತಿಳಿತಾ?
Thank you sir.
ಏನಾದ್ರು ತೊಂದರೆ ಬಂದು ಮಾತಾಡಿ ಅದನ್ನು ಬಗೆಹರಿಸುವಂತ ಕೆಲಸ ಮಾಡಿ, ತಿಳಿತಾ? ಮುಂದೆ ಈ ದೂರುಗಳು ಬರಬಾರ್ದು. ಪಡಿತರ ಅಲ್ಲಲ್ಲ, ಟೋಟಲ್ ಎಷ್ಟಿದೆ, ಅರ್ಜಿ ಎಷ್ಟಿತ್ತು, ಎಷ್ಟು ಸಮೀಕ್ಷೆ ಮಾಡಿದ್ರಿ, ಎಷ್ಟು ರಿಸೀವ್ ಮಾಡಿದ್ರಿ, ಎಷ್ಟು ರಿಜೆಕ್ಟ್ ಆಯ್ತು, ಏನ್ ಪೊಸಿಷನ್ ಏನಿದೆ?
10,000 ಪೆಂಡಿಂಗ್ ಇದಾವೆ sir. Sir, total sir, till date total 17,562 ಅರ್ಜಿಗಳಿದೆ sir. ಅದರಲ್ಲಿ ಸರ್ 13,517 ಅರ್ಜಿ ಈಗಾಗಲೇ ನಾವು ವೆರಿಫಿಕೇಷನ್ ಮಾಡಿದ್ದೇವೆ ಸರ್.
ಹಾ,
ಅದರಲ್ಲಿ 9,744 ಈಗ ಎಲಿಜಿಬಲ್ ಇದ್ದಾರೆ ಸರ್. ಆಮೇಲೆ ಇನ್ನೂ ಒಂದು 5,000 ಅರ್ಜಿ ಪರಿಶೀಲನೆ ಸರ್ ಮಾಡ್ಲಿಕ್ಕೆ ಸರ್.
ನೋಡಿ ಸರ್, ಬಡವರಿಗೆ ತೊಂದರೆ ಆಗಬಾರ್ದು. ನೀವು ಸಮೀಕ್ಷೆ ಏನು ಮಾಡಿದ್ರೆ ಸಮೀಕ್ಷೆ ಪೂರ್ತಿ ಮಾಡಿ ಇಟ್ಬಿಡಿ ಇಮಿಡಿಯೇಟ್ಲಿ. ಅರ್ಥ ಆಯ್ತಾ?
ಇನ್ನೂ ಒಂದು ವಾರದಲ್ಲಿ ಮುಗೀತದೆ ಸರ್, ಒಂದು 10 ಡೇಸ್ ಒಳಗಡೆ ಮುಗೀತದೆ ಸರ್.
ಎಷ್ಟು ದಿವಸದಲ್ಲಿ ಸಮೀಕ್ಷೆ ಮುಗೀತದೆ? 10 ದಿವಸ ಒಳಗಾಗಿ ಸಮೀಕ್ಷೆ ಮಾಡಿ ರೆಡಿ ಮಾಡಿ ಇಟ್ಬಿಡಿ. ಹೊಸ ಅರ್ಜಿಗಳು ರಾಜ್ಯದಲ್ಲಿ ಸುಮಾರು 2 ಲಕ್ಷ ಇದ್ದಾವೆ, ಬಹಳಷ್ಟು ಬೋಗಸ್ಸು ಇದ್ದಾವೆ. ಅದು ಕಡಿಮೆ ಮಾಡಬೇಕು ಅನ್ನೋಂಥದ್ದು ಚರ್ಚೆ ಆಗಿದೆ ಮೊನ್ನೆ. ಬೋಗಸ್ಗೆ ಅವಕಾಶ ಇರಬಾರ್ದು ಅದರಲ್ಲಿ, ಅದು ನೋಡಿ. ಮತ್ತು ಇವೇನು 10,000 ಮೇಲೆ 10, 12,000, 13,000 ಏನು ಬರ್ತವೆ, ಯಾರು ಅರ್ಹರಿದ್ದಾರೆ, ಅರ್ಹರಿದ್ದವರಿಗೆ ಈ ಸೌಲಭ್ಯದಿಂದ ವಂಚನೆ ಆಗಬಾರ್ದು. ಅದು ನೋಡಿಕೊಂಡು ಅವರೆಲ್ಲರಿಗೂ ಸೇರ್ಪಡೆ ಮಾಡುವಂಥ ವ್ಯವಸ್ಥೆ ಮಾಡಿ. ಮತ್ತೆ ಯಾರಾದರೂ ನಮ್ಮ ಅನುಷ್ಠಾನ ಸಮಿತಿ ಸದಸ್ಯರು ತಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಒಂದೊಂದು ನಿಮಿಷದಲ್ಲಿ ಹೇಳ್ಬೋದು.
ಸರ್, ಹಾಕ್ಲಕ್ಕೂ ಅವಕಾಶ ಇಲ್ಲ. ಮತ್ತು ಅದಕ್ಕೆ ಹೆಂಗೆ ಪರಿಹಾರ ಸರ್?
ಅಂದ್ರೆ
ಕುಟುಂಬದಲ್ಲಿ ಒಬ್ಬರೇ ಇದ್ದಾರೆ ಸರ್. ಈಗ ತಂದಿನೋ ತಾಯಿಯೋ ಸತ್ತೋಗ್ಯಾರ, ಮಕ್ಕಳು ಬಾಜು ಇದ್ದಾರೆ.
ಅಲ್ಲ, ಒಬ್ಬರೇ ಇದ್ದವ್ರಿಗೆ ಕೊಡ್ತಾ ಇದ್ದೀವಲ್ಲ,
ಇಲ್ಲ ಸರ್, ಕೊಡ್ತಾ ಇದ್ದೇವೆ ಸರ್, ಅದು ಬೇಸ್ಡ್
ಒಬ್ಬನೇ ಇದ್ದಾನೆ, ಅವ್ನು ನಿರ್ಗತಿಕಿದ್ದಾನೆ, ಯಾರೂ ಇಲ್ಲ ಅಂಥವ್ರಿಗೆ ಮೊದಲನೇ ಆದ್ಯತೆಯಲ್ಲಿ ನಿಜವಾಗಿ ಕೊಡಬೇಕು.
ಮಾಡ್ತಾ ಇದ್ದೇವೆ ಸರ್.
ಆದ್ರೆ ಅವನಿಗೆ ಸಿಗ್ತಾ ಇಲ್ಲ ಅಂಥವು ಏನಾದರೂ ತೊಂದರೆ ಇದ್ರೆ ಹೇಳಿ.
ಹಾಂ ಸರ್.
ಇವತ್ತು ಉನ್ನತಾಧಿಕಾರಿಗಳು ಯಾರು ಹೈಯರ್ ಆಫೀಸರ್ ಜೊತೆಯಲ್ಲಿ ಮಾತಾಡಿ ಅದನ್ನು ಕಮಿಷನರ್ಗೆ ಮಾತಾಡಿ ಬಗೆಹರಿಸೋಣ.
ಇಲ್ಲ ಸರ್, ಜೆನ್ಯೂನ್ ಬೇಸ್ ಮೇಲೆ ಇದ್ದರೆ ಮಾಡ್ತಾ ಇದ್ದೇವೆ ಸರ್, ಹಂಗೇನು ಪ್ರಾಬ್ಲಮ್ ಇಲ್ಲ.
ತಿಳಿತು ಹೆಂಗೆ ಹೆಂಗೆ
ಅಲ್ಲ ಸರ್, ಒಬ್ಬರೇ ಇದ್ದಾರ ಅಂತ ಹೇಳಿ ನಮ್ಗೆ ವೆರಿಫಿಕೇಷನ್ ಮಾಡಿದಾಗ ಗೊತ್ತಾಗಿದ್ರೆ ಸರ್ ಅವ್ರು ಎಲಿಜಿಬಲ್
ಮತ್ತೆ ಅಂಥದ್ದು ವೆರಿಫಿಕೇಶನ್ ಆದ್ಯತೆ ಮೇರೆಗೆ ಮಾಡ್ಬೇಕು. ನೀವು ಅವ್ರು ಬಂದು ಕೇಳಬೇಕು ಅಂತಲ್ಲ, ನೀವೇ ಹೋಗ್ಬೇಕು.
ಇಲ್ಲ ಸರ್, ಮಾಡ್ತೀವಿ
ಒಂದೇ ಯೂನಿಟ್ ಇದೆ, ಒಬ್ಬನೇ ಇದ್ದಾನೆ ಅಂತ ಅವನು ಅರ್ಜಿ ಹಾಕಿದ್ದಾನೆ ಅಂತ ಹೇಳಿದ್ರೆ ಖುದ್ದಾಗಿ ನಿಮ್ಮ ಅಧಿಕಾರಿಗಳಿಗೆ, ತಹಶೀಲ್ದಾರ್ ಇದ್ದಾರೆ, ನಿಮ್ಮ ಫುಡ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಅವ್ರಿಗೆ ಕಳಿಸ್ಬೇಕಲ್ಲಿ ವರದಿ ತರಿಸ್ಕೊಂಡು 24 ತಾಸಲ್ಲಿ ಅದು ಫಸ್ಟ್ ಆದ್ಯತೆ ಮೇರೆಗೆ ಅದನ್ನು ನೀವು ಪರಿಹಾರ ಮಾಡಬೇಕು, ಬಗೆಹರಿಸ್ಬೇಕು. ಅದು
ಸರ್. ವೆರಿಫೈಡ್ ಆಗಿದ್ದಾವೆ ಸರ್, ಈಗ ಲಾಗಿನ್ ಕೊಟ್ಟರೆ ಮಾಡ್ಕೊಡ್ತೀವಿ ಸರ್.
ಮಾಡಿ. ಆಯ್ತು.
ನಾಲ್ಕೈದು ಸಲ ಹೋಗಿದೆ ಸರ್.
ಇಲ್ಲ, ಜನ ಫೋನ್ ಮಾಡ್ತಾ ಇದಾರ.
ಈಗ ನೀವೊಂದು ಸಭೆ ಕರೀರಿ ಸುತ್ತಲೇ.
ಅದಕ್ಕೆ ಅದೇ ಯಾರಿಗೆ ಸರ್ ಕರಿಬೇಕು
ಇಒಗೆ ನಾವು ಅಲ್ಲಿ ಸದಸ್ಯ ಕಾರ್ಯದರ್ಶಿ ಅವರಿಗೆ ನೀತಿ ಸಂಹಿತೆ ಇತ್ತು.
ನಾವು? ಹಾಂ ಹಾಂ.
ಚುನಾವಣೆ ಪೂರ್ವದಲ್ಲಿ ಇದು ಅನುಷ್ಠಾನ ಮಾಡಿದ್ದೇವೆ.
ಯಾಕಂದ್ರೆ ಎಂಟೈರ್ ತಾಲೂಕಾದ ಜನ ಫೋನ್ ಮಾಡ್ತಾ ಇದ್ದಾರೆ ಸರ್, ನಾವು ಏನು ಮಾಡ್ಲಕ್ಕೆ ಇದೇ ಇಲ್ಲಲ್ಲ.
ನೀವೊಂದು 2-3 ದಿವಸದಲ್ಲಿ, ಒಂದು 4 ದಿವಸದಲ್ಲಿ ಒಂದು ಸಭೆ ಕರೀರಿ.
ಹಾಂ ಸರ್.
ಇವಾಗ ನಾನು ಸೂಚನೆ ಕೊಡ್ಲಿಕ್ಕೆ ಹಚ್ತೇನೆ.
ಹಾಂ ಸರ್.
ಸಭೆ ಕರೆದು ಇವೆಲ್ಲ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ರಿ.
ಹಾಂ
ಅದೇನೇ ಇದ್ರು ಮತ್ತು ನಿಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇದ್ದಾರೆ, ನಿಮಗೆ ಸದಸ್ಯ ಕಾರ್ಯದರ್ಶಿ ADC ಇರ್ತಾರೆ, ADCಗೆ ಮಾತಾಡಿ, ಸಮಸ್ಯೆ ಇದ್ರೆ ಅವ್ರು DC ಜೊತೆಯಲ್ಲಿ ಮಾತಾಡ್ತಾರೆ, ಅದನ್ನು ಬಗೆಹರಿಸ್ತಾರೆ.
ಹಾಂ ಹಾಂ. ಓಕೆ.
ಸರ್, ಗೃಹ 5 ಜನ ಹೆಣ್ಮಕ್ಳದಿದೆ ಹುಣಸೂರಲ್ಲಿ.
ಏನಪ್ಪಾ ಅಪ್ರೂವ್ಡ್ ಅಂತ ಬರ್ತಾ ಇದೆ, ದುಡ್ಡು ಬರ್ತಾ ಇಲ್ಲ, ಏನಿದೆ ಸಮಸ್ಯೆ ಹೇಳಿ.
ಬರ್ತಾ ಇದೆ ನಮ್ಗೆ. ಅದು ನಮ್ಗೆ ವಾಟ್ಸಪ್ ಫೋಟೋನು ಹಾಕಿದ್ದಾರೆ ಸರ್ ಅವರು. ಆ ವಾಟ್ಸಪ್ ಫೋಟೋನು ಹಾಕಿದ್ದಾರೆ, ಬಟ್
ಅಂತವು ನೀವು ಅಧಿಕಾರಿಗಳ
ಅಪ್ರೂವಲ್ ಆಗಿದೆ ಮೇಡಮ್, ನಿಮಗೆ ದುಡ್ಡು ಬರ್ತಿದೆ, ದುಡ್ಡು ಬರ್ತಾ ಇದೆ ಅಂತ ಹೇಳಿದ್ರು. ಬಟ್ ಅವ್ರ ಅಕೌಂಟ್ ಚೆಕ್ ಮಾಡಿದ್ರೆ ದುಡ್ಡು
ಅಲ್ಲ, ಅಪ್ರೂವ್ ಆಗಿದ್ಮೇಲೆನೂ ದುಡ್ಡು ಅವ್ರ ಖಾತೆಯಲ್ಲಿ ಜಮಾ ಮಾಡ್ಲಿಕ್ಕೆ ಸ್ವಲ್ಪ ಸಮಯ ಹಿಡಿತದೆ ಬೆಂಗಳೂರಿಂದ.
ಹಾಂ,
ಅಂಥದಕ್ಕೆ ಸ್ವಲ್ಪ ತಾಳ್ಮೆ ವಹಿಸ್ಲಿಕ್ಕೆ ಹೇಳ್ರಿ.
6 ತಿಂಗಳಾಯ್ತು ಸರ್ ಹೇಳ್ತಾ ಇದ್ದೀನಿ
6 ತಿಂಗಳಂತವಾಗಿದ್ರೆ ನೀವು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ನೀವು ಯಾವ
ಸರ್. ಅವ್ರದ್ದು ಈ ಜಿಲ್ಲಾ ಮಟ್ಟ ಅಧಿಕಾರಿಗಳದೆಲ್ಲ ನಮ್ಗೆ ಒಂದು ಸ್ವಲ್ಪ ಫೋನ್ ನಂಬರು, ಅವ್ರ ಹೆಸರ್ಸೆಲ್ಲ ಕೊಟ್ಟರೆ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದಲ್ಲ ಸರ್?
ಶಿಲ್ವಂತವ್ರೆ, ನೀವೆಲ್ಲ ಸದಸ್ಯರಿಗೆ 5 ಅನುಷ್ಠಾನ ಅಧಿಕಾರಿಗಳೇನಿದ್ದಾರೆ, ಇಲಾಖೆಗಳಿದ್ದಾವೆ, ಅವ್ರ ಫೋನ್ ನಂಬರ್ ಅಧ್ಯಕ್ಷರ ಹತ್ರ ಅಂತೂ ಇದ್ದೇ ಇರ್ತದೆ.
ಅವ್ರು ಸ್ವಲ್ಪ ಇದು ಮಾಡಿ.
ಎಲ್ಲ ನಿಮ್ಮ ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ, ಆಯಾ ತಾಲೂಕಾ ಅಧ್ಯಕ್ಷರಿಗೆ, ತಾಲೂಕಾ ಸದಸ್ಯರಿಗೆ ಕೊಟ್ಟು ತಾಲೂಕಾ ಅಧ್ಯಕ್ಷರಿಗೆ ಮತ್ತೆ ನಿಮ್ಮ ಇಒಗಳಿಗೆ ಒಂದು ಸೂಚನೆ ಕೊಡಿ. ಅವ್ರು ಯಾವಾಗ ಅಧ್ಯಕ್ಷರು ಸಮಯ ಕೊಟ್ಟು ಸಭೆ ಕರೀತಾರೆ, ಆ ಸಭೆ ಕರೆದು ಆ ಸಭೆಯಲ್ಲಿ ಏನ್ ತೀರ್ಮಾನ ಆಗ್ತದೆ ಅದು ನಿಯಮ ಪ್ರಕಾರ ಅನುಷ್ಠಾನ ಮಾಡಲಿಕ್ಕೆ ಅವರಿಗೆ ಸೂಚನೆ ಕೊಡಿ. ಇವತ್ತೇ ಒಂದು ಸೂಚನೆ, ಇವತ್ತಿನ ಸಭೆದ ಒಂದು ನಡವಳಿ ಹಾಕ್ಬಿಟ್ಟು ಕಳಿಸ್ಕೊಡಿ. ಓಕೆ, ಮತ್ತೆ
ಕೆಬಿದ ಬಿಲ್ ಭಾಳಷ್ಟು ಉಂಟು ಸರ್.
ಯಾವುದು ಕೆಬಿದು ಆಯ್ತು.
ಕೆಬಿ ಸರ್ ಬಿಲ್. ಹೌದು ಸರ್. ಈಗ ಹೈಯರ್ ಆಫೀಸರಿಗೆ ಕೇಳಿದ್ರೆ ಅವ್ರು ತಾಲೂಕಾದ್ರೆ ಕೇಳ್ರಿ, ಅದು ಕೇಳ್ರಿ ಅಂತ ಇದು ಹೇಳ್ತಾರೆ ಸರ್.
ಅಲ್ಲ, ನೀವೊಂದು ಪಟ್ಟಿ ಮಾಡಿ ಯಾರು ಎಲಿಜಿಬಲ್ ಇದ್ದಾರೆ ಯಾರು ಇಲ್ಲ ಅಂತೇಳಿ ಮಾಹಿತಿ ಕೊಡ್ತಾರೆ ಸರ್ಕಾರ ನಿಯಮ ಪ್ರಕಾರ.
ಆಯ್ತು ಸರ್.
ಅಲ್ಲ, ಬಿಲ್ಲಿನ ಬಗ್ಗೆನೇ ಅದ್ರ ಬಗ್ಗೆ
ಬಿಲ್ sir.
ಹೌದು sir, bill sir Last month ಗಳಿಗೆ ದುಡ್ಡು ಇದು ಹಾಕಿದ್ದಾರೆ ಸರ್.
ಏನ್ ಹಾಕಿದ್ದಾರೆ?
ಜೀರೋ ಬಿಲ್ ಬರ್ತಿತ್ತು ಸರ್, ಅಮೌಂಟ್ ಜೀರೋ ಇರ್ತಿತ್ತು ಸರ್.
ದುಡ್ಡು ಬರ್ತಿದ್ದಿಲ್ಲ ಬಿಲ್ಲಲ್ಲಿ, ಮತ್ತೆ ದುಡ್ಡು ಆಗ್ತಾ ಇದೆ, ದುಡ್ಡು ಬರ್ತಾ ಇದೆ ಸರ್.
ಅಲ್ಲಲ್ಲ ನೋಡಿ, ಈಗ 10%ಕ್ಕಿಂತ ಜಾಸ್ತಿ ನಾವೇನ್ ಮಾಡಿದೀವಿ, ಸರಾಸರಿ ತೆಗೆದಿದ್ದಾರೆ. 200 ಯೂನಿಟ್, ಎಷ್ಟು ಯೂನಿಟ್ ಫ್ರೀ ಕೊಟ್ಟಿದ್ದೀವಿ ನೋಡಿ, 200 ಯೂನಿಟ್ ಫ್ರೀ ಅಂತ ಕೊಟ್ಟಿದ್ದೇವೆ. 200 ಯೂನಿಟ್ ಅಲ್ಲಿ ರಾಜ್ಯದ ಸರಾಸರಿ ಯೂನಿಟ್ ಉಪಯೋಗ ಮಾಡುವಂಥದ್ದು 50-52 ಯೂನಿಟ್ ಇತ್ತು. ಅದಕ್ಕೆ ಸರ್ಕಾರ ಏನ್ ತೀರ್ಮಾನ ತಗೊಂಡಿದೆ, ಫ್ರೀ ಅಂತೇಳಿ ಮತ್ತೆ ಯಾರು ಸಿಕ್ಕೋರು ಏನೇನೆಲ್ಲ ಹಾಕೊಂಡು ಸರ್ಕಾರದ ಮೇಲೆ ಹೊರೆನೂ ಆಗ್ಬಾರ್ದು ಅಂತೇಳಿ ಹಿಂದಿನ ವರ್ಷ ಎಷ್ಟು ಉಪಯೋಗ ಮಾಡಿದ್ರು ಯೂನಿಟ್, ಒಬ್ಬ ವ್ಯಕ್ತಿ 50 ಯೂನಿಟ್ ಉಪಯೋಗ ಮಾಡ್ತಾನೆ ಅಂತ ಹೇಳಿದ್ರೆ ಅವನಿಗೆ 10% ಯೂನಿಟ್ ಜಾಸ್ತಿ, 55 ಯೂನಿಟ್ ಮೀರಬಾರ್ದು. ಅಲ್ಲಿವರೆಗೆ ಅವನು ಉಪಯೋಗ ಮಾಡಿದ್ರೆ ಅವನಿಗೆ ಫ್ರೀ, ಅದಕ್ಕಿಂತ ಜಾಸ್ತಿ ಮಾಡಿದ್ರೆ ಮತ್ತೆ ಚಾರ್ಜ್ ಆಗ್ತದೆ. ಆ ರೀತಿಯಲ್ಲಿ ನಿಯಮ ಮಾಡಿದಿದೆ ರಮೇಶ್ ಪಾಟೀಲ್. ಎಲ್ಲರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿ, ಅದಾದ್ಮೇಲೆ ಒಂದು ತಿಂಗಳು ಜಾಸ್ತಿ ಬಂದ್ಮೇಲೆ ಇವರು ಮತ್ತೆ ಕಡಿಮೆ ಉಪಯೋಗ ಮಾಡಿದ್ರೆ ಫ್ರೀ ಮಾಡಿಬಿಡಿ, ಅವರಿಗೆ ಮಾಹಿತಿ ಕೊಡಿ ಈ ರೀತಿ ಇದೆ ಅಂತ. ನೀವು ಒಂದೇ ಸಲ ಏಕಾಏಕಿ ನೀವು ಹೆಚ್ಚುವರಿಯಾಗಿ ವಿದ್ಯುತ್ ಉಪಯೋಗ ಮಾಡಿದಿರಿ, ಹೆಚ್ಚಿನ ಯೂನಿಟ್ ನೀವು ತಗೊಂಡಿದ್ದೀರಿ, ಅದಕ್ಕೆ ಹೀಗಾಗಿದೆ, ಯೂನಿಟ್ ಕಡಿಮೆ ತಗೊಂಡ್ರೆ ನಿಮ್ದು ಫ್ರೀ ಝೀರೋ ಬಿಲ್ ಬರ್ತದೆ ಅಂತೇಳಿ ಅವರಿಗೆ ನೀವು ಮಾಹಿತಿ ಕೊಟ್ಬಿಡಿ. ತಿಳಿತಾ?
ಆ ಜಮೀನ ಸಲುವಾಗಿ ಆ ದುಡ್ಡು ತೆಕ್ಕೊಳಕ್ ಹಾಂ, ಹೌದು.
ಅವ್ರು ಬೇರೆ ಏನಾದ್ರೂ ಲೋನ್ ತೆಗೆದುಕೊಂಡ್ರೆ ಈ ದುಡ್ಡು ತಾವೇ ಹೋಗಿ ಆ ಲೋನ್ ಅಲ್ಲಿ ವಾಪಸ್ ಕಟ್ರೆ ಅದು ಬೇರೆ ವಿಷಯ.
ಹಾಂ,
ಒತ್ತಾಯಪೂರ್ವಕವಾಗಿ ಬ್ಯಾಂಕಿನವರು ಇದು ನಾವು ಸರ್ಕಾರದ ವತಿಯಿಂದ ಏನೋ ಸಹಾಯಧನ ಕೊಡ್ತಾ ಇದ್ದೀವಿ, ಅದನ್ನು ಅವರ ಒಂದು ಸಾಲ ಕೊಟ್ಟಿಂತದ್ದರಲ್ಲಿ ಅದು ಕಡಿತ ಮಾಡಿಕೊಳ್ಳಿಕ್ಕೆ ಬರೋದಿಲ್ಲ.
ಹೌದು.
ಸ್ಪಷ್ಟವಾದಂತ ಸೂಚನೆ ಸರ್ಕಾರದ ವತಿಯಿಂದ ಕೊಟ್ಟಿದ್ದೇವೆ.
KGB ಬ್ಯಾಂಕಿನೊಳಗೆಲ್ಲ ಇದು ದುಡ್ಡು ಕೊಡ್ತಾರೆ ಸರ್.
KGB ಬ್ಯಾಂಕ್ನವರು ಆ ರೀತಿ ಮಾಡಿದ್ರೆ ಒಂದು ದೂರು ಕೊಡಿ, ಜಿಲ್ಲಾಧಿಕಾರಿಯವರು ಅವರಿಗೆ ನೋಟಿಸ್ ಕೊಡ್ತಾರೆ.
ಮತ್ತೆ
ತಾರೀಕಿಗೆ ಅವ್ರು ಮೀಟರ್ ರೀಡ್ ಬಿಲ್ ಕೊಡ್ಬೇಕು. ಅವ್ರು 10 ತಾರೀಕಿಗೆ ಡೇಟ್ 15 ತಾರೀಕು ಕೊಟ್ಟಿಂದ 5 ದಿನ ಹೆಚ್ಚಿಗೆ ಆಗೋಣ, ಅದು ಹೆಚ್ಚಿಗೆ ಆಯ್ತು ಸರ್. ಅವ್ರದ್ದು ಅವರೇಜ್ ಇರ್ತದಲ್ಲ 180.
ರಮೇಶ್ ಕ್ಲಾರಿಫೈ ಮಾಡಿದ್ದು, ಯಾವ ಡೇಟ್ ಇರ್ತದೆ ಅದೇ ಡೇಟಿಗೆ ತಗೋಬೇಕು ಅವನು.
ತಿಂಗಳ. ಹೌದು ಸರ್.
ಅರ್ಥ ಆಯ್ತಾ?
ರೈಟ್ ಸರ್.
ಅವನು 5 ದಿವಸ ಜಾಸ್ತಿ ತಗೊಂಡ್ರೆ ಅವನು ಹೆಚ್ಚುವರಿಯಾಗಿ ವಿದ್ಯುತ್ ಉಪಯೋಗ ಮಾಡಿದಾನೆ ಅಂತೇಳಿ ಮತ್ತೆ ಅವನಿಗೆ ಬಿಲ್ ಬರುತ್ತೆ.
ಇಲ್ಲ ಸರ್, ಒಂದು ಪ್ಯಾರಾಮೀಟರ್ ಇದೆ B1 ಅಂತ, B1 ಅಂತ ಒಂದು ಪ್ಯಾರಾಮೀಟರ್ ಇದೆ, ಅದೇ ರೀಡಿಂಗ್ ಮಾಡಿಸ್ತಾ ಇದ್ದೀವಿ ಸರ್. ಯಾವಾಗ ತೊಗೊಂಡ್ರು ಒಂದು ತಿಂಗಳದೇ ಕನ್ಸಂಪ್ಷನ್ ಮಾಡ್ತೀವಿ.
ನೋಡಿ, ಅದು ಸಮಸ್ಯೆ ಆಗಬಾರ್ದು.
Right sir.
ಅಧಿಕಾರ ಕೊಟ್ಟಿದ್ದೇವೆ, ಅಧ್ಯಕ್ಷರು ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ತಾರೆ. ಕೂತ್ಕೊಳ್ಳಿ.
ಸರ್, ನಾವು ಸರ್ ಅಪ್ಲಿಕೇಶನ್ ಕೊಟ್ಟಿದ್ದಕ್ಕೆ ಒಂದು ಪರಿಹಾರ ಆಗ್ತಾ ಇಲ್ಲ ಸರ್. ನಮ್ಮ ಇಂತಿಷ್ಟು ದಿವಸದಾಗ ಹೆಂಗೆ ನಾವು ಸಕಾಲದಾಗ ಹೆಂಗೆ ಫಾರ್ಮ್ ಹಾಕ್ತಾರಲ್ಲ, 21 ದಿವಸದಾಗ ಆಗ್ಲೇಬೇಕಂತ ಅದಲ್ಲ ಸರ್. ಆ ಥರ ಒಂದು ಕಂಡೀಷನ್ ಮಾಡಿ ಸರ್.
ನೋಡಪ್ಪ, ನಿಮ್ಗೆಲ್ಲ ಈಗ ಜವಾಬ್ದಾರಿಯುತವಾದಂಥ ಒಂದು ಸ್ಥಾನ ಕೊಟ್ಟಿದ್ದೇವೆ. ನೀವು ಸಮಿತಿಯಲ್ಲಿ ಸಭೆ ಮಾಡಿ ಪ್ರೊಸೀಡಿಂಗ್ಸ್ ಮಾಡಿ ಅನುಷ್ಠಾನ ಮಾಡಲೇಬೇಕಾಗ್ತದೆ. ಮಾಡಿಲ್ಲ ಅಂದ್ರೆ ನಾನು ನಮ್ಮ KDP ಮೀಟಿಂಗಲ್ಲಿ ಅಥವಾ ಮತ್ತೊಂದು ಪ್ರಗತಿ ಪರಿಶೀಲನೆ ಮಾಡಿ ಯಾಕೆ ಮಾಡಿಲ್ಲ ಅಂತ ಕೇಳ್ತೀನಿ, ತಿಳಿತಾ? ಓಕೆ.
ಚೀಫ್ ಮಿನಿಸ್ಟರ್ ಅವರು ಹೇಳಿದ್ರು ವಿಧಾನಸೌಧಗೆಲ್ಲ ಆಕ್ಸೆಸ್ ID cards ಕೊಡ್ತಾರೆ ಅಂತ. ಸೊ
ವಿಧಾನಸೌಧದಲ್ಲಿ ಕೊಡ್ತಾರೆ, ಈಗ ನೀವು ಇಲ್ಲಿ ಕೇಳತ್ತೀರಿ, ವಿಧಾನಸೌಧದಾಗ ಬರ್ಬೇಕಂತ ಕೇಳತ್ತೀರಿ.
ಇಲ್ಲ ಸರ್, ಅದೂ ಬೇಕು ಸರ್, ಇಲ್ಲೂ ID cards ಬೇಕು. ಯಾಕಂದ್ರೆ ಬಹಳಷ್ಟು ಜನ ಸದಸ್ಯರಿದ್ದಾರೆ.
ಆಯ್ತು, ID card ಬಗ್ಗೆ ನಾನು ಪರಿಶೀಲನೆ ಮಾಡಿ
200 ಯೂನಿಟ್ ಕೊಟ್ಟರ ಅಂತ ತಿಳ್ಕೊಂಡು ನೆಕ್ಸ್ಟ್ ಮಂತ್ 200 ಯೂನಿಟ್ ಮಾಡಿದ್ರೆ ಏನು ಅಂತ ಒಂದು ಸವಾಲು ಕೇಳಿದರೆ ಫಸ್ಟಿಗೆ ನಾವು ಒಂದು ಯೂನಿಟ್ ಅವ್ರಿ.
ನಾನು ಈಗಾಗಲೇ ಹೇಳಿದ್ದೇನೆ, ಅವರೇಜ್ ಆಗಿ ಹಿಂದಿನಿಂದ ಅವ್ರು ಏನ್ ತಗೊಂಡಿದ್ರು ಸರಾಸರಿ ಪ್ರತಿಯೊಬ್ಬ ಗ್ರಾಹಕನಿಗೆ ಇಷ್ಟು ಯೂನಿಟ್ ಅಂತ ಫಿಕ್ಸ್ ಆಗಿದೆ, ಗಮನದಲ್ಲಿರಲಿ.
Entitle
10% ಜಾಸ್ತಿ ಅಂತ ಹೇಳಿ ಈಗಾಗಲೇ ನಾವು ಮಾಡಿದ್ದೇವೆ. ಮತ್ತೊಂದು ಮಾಡಿದೇವಲ್ಲ 10% ನಂತರನು ಅದೇನಿದೆ
average consumption plus 10% entitlement sir ಅದು.
ಅದೇ ಮಾಡಿದ್ದೀರಿ. ಸೊ ಅದಕ್ಕೆ 200 ಬರೋದಿಲ್ಲ. ನೀವು ಹಿಂದೆ 50 ಯೂನಿಟ್ ಉಪಯೋಗ ಮಾಡ್ತಿದ್ದೀರಿ ಅಂದರೆ 55 ಯೂನಿಟ್ ಮಾಡಬಹುದು, ತಿಳಿತಾ? 55 ಯೂನಿಟ್ಗಿಂತ ಜಾಸ್ತಿ ಮಾಡಿದರೆ ಮತ್ತೆ ನಿಮಗೆ ಬಿಲ್ ಬರುತ್ತೆ. ಇದು ಕ್ಲಾರಿಫಿಕೇಶನ್ ನೀವು ಗ್ರಾಹಕರಿಗೆ ಕೊಡಿ, ಅರ್ಥ ಆಯ್ತಾ? ಓಕೆ, ಎಲ್ಲರಿಗೆ ಧನ್ಯವಾದ. ಎಲ್ಲ ನಮ್ಮ ಗ್ಯಾರಂಟಿ ಸದಸ್ಯರು ಬನ್ನಿ, ಒಂದು ಫೋಟೋ ತಗೊಳ್ಳೋಣ.